ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಪೊಗಳುವ ಕುನ್ನಿಗಳ ನೀನೆಂಬೆ ಕಾಣ ರಾಮನಾಥ ಅನ್ನುವ ಶರಣ ಜೇಡರ ದಾಸಿಮಯ್ಯನವರ ಮಾತನ್ನು ಸ್ಮರಿಸಿಕೊಳ್ತಾ, ಇಂದು ನಾವು ನನ್ನ ಅತ್ಯಂತ ಆತ್ಮೀಯ ಗೆಳೆಯರಾಗಿದ್ದಂತಹ ಲೇಖಕ ಪತ್ರಕರ್ತ ಇಂದ್ರಕುಮಾರ್ ಪ್ರತಿಷ್ಠಾನದಲ್ಲಿ ಒಂದು ಉತ್ತಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತಹ ಕ್ಷಣಗಳ ನಡುವೆ ನಾವಿದ್ದೇವೆ. ಇಂದ್ರಕುಮಾರ್ ಅವರ ನೆರೆದೆಲಗ ಅನ್ನುವಂತಹ ಕೃತಿಯ ಲೋಕಾರ್ಪಣೆಯನ್ನು ಬಹಳ ಸಂತೋಷದಿಂದ ನಾನು ಮಾಡಿದ್ದೇನೆ. ಈ ಸಮಾರಂಭದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಿಕ್ಕೆ ಆಗಮಿಸಿರುವ ಆತ್ಮೀಯರಾದ ದೊಡ್ಡಲಿಂಗಪ್ಪನವರೇ, ಕವಿಯತ್ರಿ ಸಂಘಟಕಿ ಶ್ರೀಮತಿ ಶೈಲಾ ನಾಗರಾಜ್ರವರೇ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅತ್ಯಂತ ಕ್ರಿಯಾಶೀಲ ಸಂಘಟಕರು, ಕನ್ನಡದ ಮಹಾನ್ ಉತ್ಸಾಹಿಗಳು ಆದ ಸಿದ್ಧಲಿಂಗಪ್ಪನವರೇ, ಸನ್ಮಾನ್ಯ ನಾಗರಾಜ್ರವರೇ, ರವಿಕುಮಾರ್ ಅವರೇ, ಶ್ರೀಮತಿ ಲಲಿತಾ ಅವರೇ, ಇಂದ್ರಕುಮಾರ್ ಅವರ ಬಾಳ ಸಂಗಾತಿಯಾಗಿದ್ದ ಜಯಶ್ರೀ ಇಂದ್ರಕುಮಾರ್ ಅವರೇ, ಕುಮಾರಿ ಶಿಂಷಾ ಅವರೇ, ಈ ಸಮಾರಂಭದಲ್ಲಿ ಪ್ರಶಸ್ತಿಯನ್ನು ಪಡೀತಾ ಇರುವಂತಹ ಶ್ರೀಮತಿ ನಾಗರತ್ನ ಚಂದ್ರಪ್ಪನವರೇ, ನನ್ನ ಆತ್ಮೀಯ ಗೆಳೆಯ ಮಲ್ಲೇಶ್ ಅವರೇ, ಪ್ರಿಯಂಬಕ ಅವರೇ, ಸಿದ್ದರಾಜ್ ಅವರೇ, ಹಿರಿಯರಾದ ಸನ್ಮಾನ್ಯ ನಿರಂಜನ್ರವರೇ, ಲೇಪಾಕ್ಷ ಅವರೇ, ಗರುಡಯ್ಯನವರೇ ಮತ್ತು ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ನಿಮ್ಮೆಲ್ಲರಿಗೂ ನನ್ನ ಆತ್ಮೀಯ ನಮನಗಳು. ಸನ್ಮಾನ್ಯ ಇಂದ್ರಕುಮಾರ್ ಅವರು ನನಗೆ ತುಂಬ ಆತ್ಮೀಯ ಮಿತ್ರರಾಗಿದ್ದರು. ನಾನು ತುಮಕೂರು ಜಿಲ್ಲಾಧಿಕಾರಿಯಾಗಿದ್ದಾಗ ಸಾಮಾನ್ಯವಾಗಿ ಜಿಲ್ಲಾಧಿಕಾರಿಗಳಾದಂಥವ್ರಿಗೆ ಪತ್ರಕರ್ತರು ಆಗಾಗ್ಗೆ ಛೇಡಿಸೋದುಂಟು, ವಿಮರ್ಶೆ ಮಾಡೋದುಂಟು, ಕೆಲವೊಮ್ಮೆ ತೊಂದರೆಗಳನ್ನು ಕೊಡೋದುಂಟು. ಅದು ಅವರ ಜನ್ಮಸಿದ್ಧ ಹಕ್ಕು ಕೂಡ. ಆದರೆ ನನಗೆ ನನ್ನ ಅವಧಿಯಲ್ಲಿ ಸಿಕ್ಕಂತಹ ಇಲ್ಲಿನ ಪತ್ರಿಕಾ ಮಿತ್ರರು ಹೇಗಿದ್ದರು ಅಂದರೆ ಒಂದು ಕುಟುಂಬದ ಸದಸ್ಯರಂತೆ ಇದ್ದರು. ಅದಕ್ಕೆ ಕಾರಣವೂ ಇತ್ತು. ಒಬ್ಬ ಅಧಿಕಾರಿ ಅಧಿಕಾರಿ ರೀತಿಯಲ್ಲಿ ಅಹಂಕಾರದಿಂದ ವರ್ತಿಸದೆ ಹೋದರೆ ಅವನು ಜನತೆಯ ನಡುವೆ ನಾನು ಒಬ್ಬ ಸಾಮಾನ್ಯ ವ್ಯಕ್ತಿ ಎನ್ನುವ ಭಾವನೆ ಅವನಲ್ಲಿದ್ದರೆ, ಜನರ ಸಮಸ್ಯೆಗಳೇ ನನ್ನ ಸಮಸ್ಯೆಗಳು ಅನ್ನುವಂತಹ ಸಂವೇದನಾಶೀಲತೆ ಅವನಲ್ಲಿದ್ದರೆ ಅವನು ಆ ಜನಾಂಗದ ಜನಸಮುದಾಯದ ಒಂದು ಭಾಗ ಆಗ್ತಾನೆ. ಜನಸಮುದಾಯದ ಒಂದು ಭಾಗ ಆದ ವ್ಯಕ್ತಿಗೆ ಆ ಜನತೆ ಸಹಜವಾಗಿ ಈತ ನಮ್ಮವನು, ನಮ್ಮ ಮನೆಯ ಕುಟುಂಬದವನು ಅನ್ನುವ ಭಾವನೆಯಿಂದ ಪ್ರೀತಿಯಿಂದ ಸ್ಪಂದಿಸ್ತಾರೆ. ಅಂತಹ ಸ್ಪಂದನೆ, ಸಂವೇದನಾಶೀಲತೆಯ ಸಹಕಾರ ನನಗೆ ತುಮಕೂರು ಜಿಲ್ಲೆಯಲ್ಲಿ ನನ್ನ 3.5 ವರ್ಷಗಳ ಕಾಲದ ಅವಧಿಯಲ್ಲಿ ಸಿಕ್ಕಿದ್ದು ನನ್ನ ಸೌಭಾಗ್ಯ. ಅನೇಕ ಪತ್ರಕರ್ತ ಮಿತ್ರರು ಪ್ರತಿದಿನ ನನ್ನ ಜೊತೆಯಲ್ಲಿ ಒಂದು ರೀತಿ ಸಂಪರ್ಕದಲ್ಲಿ ಇರ್ತಾ ಇದ್ರು. ಒಂದಲ್ಲ ಒಂದು ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೋ ಅಥವಾ ಸಮಸ್ಯೆಗೆ ಪರಿಹಾರವನ್ನು ಬಯಸಿ ನನ್ನ ಬಳಿಗೆ ಬರುವಾಗ ನಾನೆಂದೂ ಸಹ ಪತ್ರಕರ್ತರನ್ನ ಪತ್ರಕರ್ತರಾಗಿ ಬಂದಿದ್ದಾರೆ ಅಂತ ಭಾವಿಸ್ತಾನೆ ಇರಲಿಲ್ಲ. ಅವರು ನನ್ನ ಸಮಸ್ಯೆಯ ಪರಿಹಾರದ ಒಂದು ಭಾಗ ಆಗಿರೋದ್ರಿಂದ ಸಹಜವಾಗಿ ಅವರಲ್ಲಿ ನಾನು ಪ್ರೀತಿಯಿಂದ ಸ್ಪಂದಿಸ್ತಾ ಇದ್ದೆ. ಗೆಳೆಯ ಇಂದ್ರಕುಮಾರ್ ಆಗಲಿ, ನಮ್ಮ ಸನ್ಮಾನ್ಯ ಮಲ್ಲೇಶ್ ಅವರಾಗಲಿ, ನಮ್ಮ ಪ್ರಜಾಪ್ರಗತಿಯ ಸನ್ಮಾನ್ಯ ನಾಗಣ್ಣನವರಾಗಲಿ, ಹರೀಶ್ ಆಗಲಿ, ಪುರುಷೋತ್ತಮ ಆಗಲಿ, ಇಂಥ ಎಲ್ಲ ಮಿತ್ರರುಗಳು ಆ ಕಾಲದಲ್ಲಿ ನಮ್ಮ ಜೊತೆಯಲ್ಲಿ ಬಹಳ ಒಂದು ಕುಟುಂಬದ ರೀತಿಯಲ್ಲಿದ್ದರು. ವಿಶೇಷವಾಗಿ ಇಂದ್ರಕುಮಾರು ತುಂಬ ಸರಳ ವ್ಯಕ್ತಿ, ನೇರವಾದಂತಹ ನುಡಿ ಮತ್ತು ಪ್ರೀತಿಸಿದ್ರೆ ಆ ಪ್ರೀತಿಗೆ ಏನನ್ನಾದರೂ ಮಾಡಬಲ್ಲಂತಹ ಒಂದು ತ್ಯಾಗದ ಗುಣವನ್ನ ಇಂದ್ರಕುಮಾರ್ ಹೊಂದಿದ್ರು. ಸದಾ ಸರಳವಾದಂತಹ ವಸ್ತ್ರವಿನ್ಯಾಸ, ಬಹಳ ಪ್ರೀತಿಯ ಅಂತಃಕರಣದ ಮಾತುಗಳು ಮತ್ತು ತಾನೊಬ್ಬ ಪತ್ರಕರ್ತ ಅನ್ನುವ ಪರಿಕಲ್ಪನೆಯನ್ನು ಬಿಟ್ಟು ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಂಥ ಒಬ್ಬ ಮಿತ್ರ ಇಂದ್ರಕುಮಾರ್. ನಮ್ಮ ಸಿದ್ದಲಿಂಗಪ್ಪನವರು ಶೈಲಜಾ ನಾಗರಾಜ್ ಸಮಾರಂಭಕ್ಕೆ ಬರಬೇಕು ಅಂದಾಗ ಇಂದ್ರಕುಮಾರ್ ಮೇಲೆ ನನಗಿದ್ದಂಥ ಪ್ರೀತಿಯನ್ನು ತೋರಿಸ್ಕೊಳ್ಳಿಕ್ಕೆ ಇದೊಂದು ಅವಕಾಶ ಅಂತ ನಾನು ಇಲ್ಲಿಗೆ ಬಂದಿದ್ದೇನೆ. ನನಗೆ ಬೆಂಗಳೂರಿನಲ್ಲಿ ತುರ್ತಾಗಿ 1 ಗಂಟೆ ಕಾರ್ಯಕ್ರಮ ಇದ್ದರೂ ಸಹ ನಾನು ಸನ್ಮಾನ್ಯ ಸಿದ್ದಲಿಂಗಪ್ಪನವರಲ್ಲಿ, ನಮ್ಮ ಶೈಲಜಾ ನಾಗರಾಜ್ ಕೇಳಿಕೊಂಡೆ, ನಾನು ಬಂದು 4 ಮಾತುಗಳನ್ನ ಆಡಿ ನನ್ನ ಕರ್ತವ್ಯವನ್ನು ನಿರ್ವಹಿಸ್ತೇನೆ ಅಂತ ಹೇಳಿ. ಇಂದ್ರಕುಮಾರ್ ಅವರು ಜನತೆಯ ಸಮಸ್ಯೆಗಳನ್ನು ನನ್ನ ಬಳಿ ತಂದು ನಿವೇದಿಸಿಕೊಳ್ಳುವಾಗ ಅವರು ಎಂದೂ ಸಹ ತಮ್ಮ ಪತ್ರಕರ್ತ ಅನ್ನುವಂತಹ ಜಂಬವನ್ನು ತೋರಿಸ್ಕೊಳ್ತಾ ಇರಲಿಲ್ಲ.
ಸರ್, ಇವು ಈ ಕಡೆ ಈ ಜನ ಈ ರೀತಿ ಅಂದುಕೊಳ್ತಾ ಇದ್ದಾರೆ, ಈ ಜನರ ಸಮಸ್ಯೆ ಈ ರೀತಿ ಇದೆ ಅನ್ನೋ ಮಾತನ್ನ ಹೇಳ್ತಾ ಇದ್ರು. ನಮ್ಮ ಮಲ್ಲಿಕಾರ್ಜುನ್ ಕೆಂಕೇರಿ ಬಂದಿದ್ದಾನೆ, ನನ್ನ ಆತ್ಮೀಯ ಮಿತ್ರ, ಮತ್ತು ಸುರೇಶ್ ಛಾಯಾಗ್ರಾಹಕನೂ ಇದ್ದಾನೆ. ಅವರೆಲ್ಲರೂ ನಮ್ಮ ಈ ಸಾಂಸ್ಕೃತಿಕ ಬದುಕನ್ನು ಸಮೃದ್ಧಗೊಳಿಸಿದಂಥವ್ರು ಇವರೆಲ್ಲ. ಹೀಗಾಗಿ ಇಂದ್ರಕುಮಾರು ಅನೇಕ ಬಾರಿ ನನ್ನ ಮನೆಗೆ ಬಂದಿದ್ದಾನೆ. ಬಹುಶಃ ನಾನು ಜಿಲ್ಲಾಧಿಕಾರಿಯಾಗಿದ್ದಾಗ ನನ್ನ ಮನೆ ತೆರೆದ ಬಾಗಿಲಂತಿತ್ತು, ನಿಮಗೆ ಗೊತ್ತಿದೆ. ಯಾರು ಬೇಕಾದರೂ ಬರ್ಬೋದಾಗಿತ್ತು, ಯಾರು ಬೇಕಾದರೂ ಹೋಗ್ಬೋದಾಗಿತ್ತು. ನಾನು ಅಧಿಕಾರ ಸ್ವೀಕರಿಸಿದ, ಆಂಜನಪ್ಪನವರು ಗೊತ್ತಿದೆ, ಅಧಿಕಾರ ಸ್ವೀಕರಿಸಿದ ನಂತರ ನಮ್ಮ ಸೆಕ್ಯೂರಿಟಿ ಗಾರ್ಡ್ಗಳು ಹೇಳಿದರು, ಸರ್ ಇಲ್ಲಿ ಗೇಟನ್ನು ಯಾವಾಗಲೂ ಹಾಕಿರ್ತಾರೆ, ನಾನು ಗೇಟ್ ಹಾಕಿರ್ತೇನೆ, ನಾನು ಇಲ್ಲೇ ನಿಂತಿರ್ತೇನೆ, ಬಂದವರಿಗೆ ವಿಚಾರಿಸಿ ನಿಮ್ಗೆ ಹೇಳಿ ಇಂಟರ್ಕಾಮ್ನಲ್ಲಿ ಮಾತಾಡಿಸಿ ಕಳಿಸ್ಕೊಡ್ತೇನೆ, ಆಗ್ಬೋದಾ ಅಂತ. ನಾನು ಹೇಳಿದೆ, ಇದು ಹಳೆ ಸಿಸ್ಟಮಪ್ಪ, ಹೊಸ ಸಿಸ್ಟಮ್ ಅಲ್ಲ, ತೆರೆದಿದೆ ಬಾಗಿಲು ಓ ಬಾ ಅತಿಥಿ ಅಂತ ಏನು ಕುವೆಂಪು ಹೇಳ್ತಾರಲ್ಲ, ತೆರೆದಿದೆ ಮನೆ ಮತ್ತು ಮನ ಅಂತ. ಹಾಗೆ ಈ ದ್ವಾರ ಸದಾ ತೆಗೆದಿರುತ್ತೆ, ನಿನ್ನ ಅವಶ್ಯಕತೆಯೇ ಇಲ್ಲ, ಆರಾಮಾಗಿ ನೀನು ನನ್ನ ಬಂಗ್ಲೆ ಒಳಗೆ ಕೂತ್ಕೊಂಡು ಆಗಾಗ್ಗೆ ತಿಂಡಿ ತಿನಿಸುಗಳನ್ನು ತಿಂದುಕೊಂಡು ಕಾಫಿ ಟೀ ಕುಡ್ಕೊಂಡು ಆನಂದವಾಗಿರು, ಇಲ್ಲಿ ಯಾವ ರಕ್ಷಣೆಯೂ ಬೇಕಿಲ್ಲ ಅಂತ ಒಂದು ಮಾತನ್ನು ಹೇಳಿದರು. ಹಾಗೆ ಇಂದ್ರಕುಮಾರ್ ಇವರೆಲ್ಲರೂ ಇದು ನಮ್ಮ ಮನೆ ಅಂತ ನುಗ್ಗು ಬರ್ತಾ ಇದ್ರು. ಜಿಲ್ಲಾಧಿಕಾರಿ ಮನೆ ಅಂತ ಭಾವಿಸ್ತಾನೆ ಇರಲಿಲ್ಲ, ನಮ್ಮ ಯಾರೋ ನಮ್ಮ ಅಣ್ಣ ಇದ್ದಾನೆ, ತಮ್ಮ ಇದ್ದಾನೆ ಅನ್ನೋ ಭಾವನೆಯಿಂದ ಬರ್ತಾ ಇದ್ರು. ಆ ಹಿನ್ನೆಲೆಯಲ್ಲಿ ಇಂದ್ರಕುಮಾರ್ ಸ್ವತಃ ಸಾಹಿತಿಯಾಗಿ, ಒಬ್ಬ ಪತ್ರಕರ್ತ ಸಾಹಿತಿ ಆದರೆ ಆ ಮೌಲ್ಯಗಳು ಜಾಸ್ತಿ ಆಗುತ್ತೆ. ಯಾಕೆಂದರೆ ಪತ್ರಕರ್ತನಿಗೆ ಒಂದು ಚಿಕಿತ್ಸಕ ಬುದ್ಧಿ ಇರುತ್ತೆ, ಪತ್ರಕರ್ತನಿಗೆ ವಿಮರ್ಶೆಯ ಶಕ್ತಿ ಇರುತ್ತೆ, ಪತ್ರಕರ್ತನಿಗೆ ಇನ್ನೊಬ್ಬರ ದೃಷ್ಟಿಯಿಂದ ಅವನ ಕೃತಿಯನ್ನು ನೋಡುವಂಥ ವಿಚಕ್ಷಣತೆಯನ್ನಿರುತ್ತೆ. ಆ ಹಿನ್ನೆಲೆಯಲ್ಲಿ ಇಂದ್ರಕುಮಾರ್ ಅನೇಕ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಅವರು ಸಾಯುವ ವಯಸ್ಸಲ್ಲ, ಆದರೆ ವಯಸ್ಸಿಗೆ ಯಾವ ವಯಸ್ಸಿಗೆ ಸಾವಬೇಕು ಅನ್ನುವ ನಿಯಮವೂ ಕಟ್ಟಳೆಗಳು ಇಲ್ಲ. ಒಂದು ವೇಳೆ ನಾವು ಮಾರುಕಟ್ಟೆಯಲ್ಲಿ ಕೊಂಡ್ಕೊಳ್ಳೋ ಪದಾರ್ಥಗಳಿಗೆ ಎಕ್ಸ್ಪೈರಿ ಡೇಟ್ ಇರುತ್ತೆ, ಮ್ಯಾನುಫ್ಯಾಕ್ಚರಿಂಗ್ ಡೇಟು, ಎಕ್ಸ್ಪೈರಿ ಡೇಟು. ಈ ಮನುಷ್ಯ ಅನ್ನೋ ಪ್ರಾಣಿಗೆ, ಪ್ರಾಡಕ್ಟ್ಗೆ ಎಕ್ಸ್ಪೈರಿ ಡೇಟೇ ಇಲ್ಲ, ಯಾವಾಗ ಬೇಕಾದರೂ ಎಕ್ಸ್ಪೈರ್ ಆಗ್ಬೋದು. ಈ ದುರಂತ ಬಹುಶಃ ನಮಗೂ ಎಕ್ಸ್ಪೈರಿ ಡೇಟ್ ಇದ್ದಿದ್ರೆ ಇನ್ನೂ ನಾವು ಎಷ್ಟು ಮನೆಗಳನ್ನು ಕಟ್ಟಬೇಕು, ಬಂಗ್ಲೆಗಳನ್ನು ಕಟ್ಟಬೇಕು, ಎಷ್ಟು ದುರಾಸೆ ನಮ್ಮಲ್ಲಿ ಇರ್ತಾ ಇತ್ತೋ ನಮಗೆ ಗೊತ್ತಿಲ್ಲ. ಭಗವಂತ ಅದಕ್ಕೆ ನಮ್ಮ ಬದುಕನ್ನು ಕೊಟ್ಟ ಮೇಲೆ ಸಾವು ಯಾವಾಗ ಅಂತ ಅವನು ಭಗವಂತ ಬರೆದಿಟ್ಟಿಲ್ಲ. ಒಂದು ವೇಳೆ ಸಾವು ಇಂಥ ದಿವಸ ಅಂತ ಹೇಳಿದ್ದಿದ್ರೆ ದಿನನಿತ್ಯ ನಾವು ಸಾಯ್ತಾ ಇದ್ವಿ, ದಿನನಿತ್ಯ ನಮಗೆ ಸಾವಾಗ್ತಾ ಇತ್ತು. ಅದಕ್ಕಾಗಿಯೇ ಕವಿ ಹೇಳ್ತಾನೆ, ಒಬ್ಬ ಕವಿ, ನಾನು ಸಾವಿಗೆ ಹೆದರೋದಿಲ್ಲ, ಕಾರಣ ಸಾವು ಬಂದಾಗ ನಾನು ಇರೋದೇ ಇಲ್ಲ.
ಸಾವಿಗೆ ಯಾಕೆ ಹೆದರಬೇಕು? ಇಂದ್ರಕುಮಾರ್ ಅವರು ಇಷ್ಟು ಅವಸರ ಯಾಕಿತ್ತು ಇಂದ್ರಕುಮಾರ್ ನೀವು ಅಗಲಿಕೆ ಅಂತ ನನ್ನ ಪ್ರಶ್ನೆ. ಅವರ ಮೇಲೆಲ್ಲೋ ಇದ್ದಾರೆ, ಕೇಳಿಸ್ಕೊಳ್ತಾ ಇದ್ದಾರೆ ನನ್ನ ಪ್ರಶ್ನೆಯನ್ನು. ಇಷ್ಟು ಅವಸರ ಬೇಕಾಗಿರಲಿಲ್ಲ. ಏಕೆಂದರೆ ಯಾವುದೋ ಒಂದು ಸಮಸ್ಯೆಯಿಂದ, ಆರೋಗ್ಯ ಸಮಸ್ಯೆಯಿಂದ ಅವರು ಪಾಪ ಅಕಾಲಿಕವಾಗಿ ಮೃತ್ಯುವನ್ನು ಅಪ್ಪಿದ್ದಾರೆ. ಅವರ ಶ್ರೀಮತಿ ಜಯಶ್ರೀಯವರು ಆ ಭಾರವನ್ನು ಹೊತ್ತು ಈ ಒಂದು ಪ್ರತಿಷ್ಠಾನವನ್ನು ಮಾಡಿ ಅವರು ನೆನೆಸ್ಕೊಳ್ತಾ ಇದ್ದಾರೆ. ಸನ್ಮಾನ್ಯ ಇಂದ್ರಕುಮಾರ್ ಅವರು ಸುಮಾರು 3 ದಶಕಗಳ ಕಾಲ ಪತ್ರಕರ್ತರ ಕೆಲಸ ಮಾಡಿದ್ದಾರೆ. ಅನೇಕ ಅವರು ಮೂಲತಃ ಹಳ್ಳಿಯ ನೆಲೆಯಿಂದ ಬಂದಂಥವ್ರು, ಗ್ರಾಮೀಣ ಸೊಗಡಿಂದ ಬಂದಂಥವ್ರು. ಹಾಗಾಗಿ ಗ್ರಾಮದ ಜನರ, ಹಳ್ಳಿಯ ಜನರ ದುಃಖ ದುಮ್ಮಾನಗಳು ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ಅನೇಕ ಮಬ್ಬಿನಾಚೆಯ ಬೆಳಕು, ನೇಗಿಲು, ಸಿದ್ಧಾರ್ಥ ನಾಟಕಗಳು, ಸ್ವಾತಂತ್ರ್ಯ ಸಂಗ್ರಾಮ ತುಮಕೂರು ಜಿಲ್ಲೆ ಇಂಥ ಅನೇಕ ಕೃತಿಗಳನ್ನು ರಚಿಸಿ ಅನೇಕ ಪ್ರಶಸ್ತಿಗಳನ್ನು ಸಹ ಪಡೆದುಕೊಂಡಂಥ ಇಂದ್ರಕುಮಾರ್ ಅವರು ಇವತ್ತು ಅವರು ರಚಿಸಿದಂತಹ ನೆರೆದೆಲಗ ಅನ್ನುವಂತಹ ಕೃತಿಯನ್ನು ಇವತ್ತು ನಾನು ಬಿಡುಗಡೆ ಮಾಡಿದ್ದೇನೆ. ನೆರೆದೆಲಗ ಅಂದರೆ ರಾಗಿ ಅಂತ ಅರ್ಥ. ನೆರೆದೆಲಗ ಅನ್ನುವಂಥದ್ದು ಒಂದು ಸಾಂಸ್ಕೃತಿಕ ಪದ, ಅದರ ಅರ್ಥ ರಾಗಿ ಅಂತೇಳಿ. ಆ ರಾಗಿಯ ಬಗ್ಗೆ ಒಂದು ವಿಶೇಷ ಸಂಶೋಧನೆಯನ್ನು ಅವರ ತಾಯಿಯಿಂದ ಸ್ಫೂರ್ತಿ ಪಡೆದು ಇಂದ್ರಕುಮಾರ್ ರಚನೆ ಮಾಡಿದ್ದಾರೆ. ಅದರಲ್ಲಿ ಸಾಕಷ್ಟು ರಾಗಿ ಕುರಿತ ನಡೆದಿರತಕ್ಕಂಥ ಅಧ್ಯಯನಗಳ ಬಗ್ಗೆ ಅವರು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಐತಿಹಾಸಿಕವಾಗಿ ಪೌರಾಣಿಕ ಘಟನೆಗಳನ್ನು ರಾಗಿ ಬಗ್ಗೆ ಇರತಕ್ಕಂಥದ್ದು ನೆನೆಸ್ಕೊಂಡಿದ್ದಾರೆ. ರಾಗಿಯ ಪ್ರಾಚೀನತೆ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಸಂಸ್ಕೃತಿಯ ಭಾಗವಾಗಿ ಹೇಗೆ ರಾಗಿ ಇದೆ, ರಾಗಿ ಅಂದರೆ ನಮ್ಮ ಜಾನಪದ ಸೊಗಡಿನ ರಾಗಿ ಅಂತ. ಹಾಗೆ ರಾಗಿ ಕುರಿತ ಒಗಟುಗಳ ಬಗ್ಗೆ, ನಂಬಿಕೆಗಳ ಬಗ್ಗೆ ಅವರು ಇಲ್ಲಿ ಉಲ್ಲೇಖನ ಮಾಡಿದ್ದಾರೆ ಮತ್ತು ವೈಜ್ಞಾನಿಕ ನೆಲೆಯಲ್ಲಿ ಅದನ್ನು ವಿಮರ್ಶೆ ಮಾಡಿದ್ದಾರೆ. ಹೀಗೆ ಅನೇಕ ರೀತಿಯಲ್ಲಿ ರಾಗಿಯ ಬಗ್ಗೆ ಒಂದು ಸಮಗ್ರವಾದಂಥ ಅಧ್ಯಯನ. ಇದು ಬಹಳ ಒಳ್ಳೆಯ ಕೃತಿ. ಇದು ಬಹುಶಃ ಕೃಷಿ ಇಲಾಖೆ, ನಾನು ಕೃಷಿ ಇಲಾಖೆಯಲ್ಲೂ ಆಯುಕ್ತನ ಕೆಲಸ ಮಾಡಿದ್ದೇನೆ, ಅಗ್ರಿಕಲ್ಚರ್ ಕಮಿಷನರ್ ಆಗಿದ್ದೆ ನಾನು, ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಕಮಿಷನರ್ ಆಗಿದ್ದೆ. ರಾಗಿಯನ್ನು ನಾವು ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ ಏನು ಹೇಳ್ತೀವಿ, ಬೆಂಬಲ ಬೆಲೆಯಲ್ಲಿ ಕೊಂಡ್ಕೊಳ್ತಾ ಇದ್ವಿ. ಆಗ ರಾಗಿ ಬೆಳೆದವರ ಮುಖದ ಮೇಲಿನ ಮಂದಹಾಸವನ್ನು ಕಂಡಿದ್ದೇನೆ, ನೋವನ್ನು ಕಂಡಿದ್ದೇನೆ. ಆದರೆ ರಾಗಿ ಮಾತ್ರ ನಮ್ಮ ಅವಿಭಾಜ್ಯ ಅಂಗ. ರಾಗಿ ವಿಶೇಷವಾಗಿ ಮಧುಮೇಹದಿಂದ ನರಳುತ್ತಾ ಇರೋರಿಗೆ ರಾಗಿ ಒಂದು ರೀತಿಯ ಪರಮಾನ್ನ ಇದ್ದ ಹಾಗೆ. ರಾಮಧಾನ್ಯ ಚರಿತೆಯ ಕತೆ ಗೊತ್ತಿದೆ ನಿಮಗೆ. ಕನಕದಾಸರ ಆ ಕೃತಿನಲ್ಲಿ ಭತ್ತಕ್ಕೂ ಮತ್ತು ರಾಗಿಗೂ ಜಗಳ ಬರುತ್ತೆ. ಅದೊಂದು ಕೃತಕವಾದ ಕತೆ, ಪೌರಾಣಿಕ ಕತೆ ಕನಕದಾಸರು ಹೇಳ್ತಕ್ಕಂಥದ್ದು. ಆ ರಾಗಿ ಕೊಂಡೀರ, ನೀವು ರಾಗಿ ಕೊಂಡೀರ ಅಂತ ದಾಸರು ಹೇಳ್ತಾರೆ. ಹಾಗೆ ರಾಮಧಾನ್ಯ ಚರಿತ್ರೆಯಲ್ಲಿ ಭತ್ತ ಮತ್ತು ರಾಗಿಗೆ ಜಗಳ ಆದಾಗ ಶ್ರೀರಾಮಚಂದ್ರ ಬಂದು ಏನು ಮಾಡ್ತಾನೆ ಅಂದರೆ, ಭತ್ತ ಮತ್ತು ರಾಗಿನ 6 ತಿಂಗಳುಗಳ ಕಾಲ ಒಂದು ಬಂಧನದಲ್ಲಿಟ್ಟಿರ್ತಾನೆ. 6 ತಿಂಗಳ ಕಾಲ ನೀವು ಎಲ್ಲಿರ್ತೀರೋ ಅಲ್ಲೇ ಇರಬೇಕು ಅಂತೇಳಿ.
6 ತಿಂಗಳ ನಂತರ ನೋಡಿದಾಗ ಭತ್ತ ಸ್ವಲ್ಪ ಒಂದು ರೀತಿಯ ಕೊಂಕಾಗಿರುತ್ತೆ, ಆದರೆ ರಾಗಿ ಮಾತ್ರ ಗಟ್ಟಿಯಾಗಿರುತ್ತೆ. ಆಗ ಶ್ರೀರಾಮಚಂದ್ರ ಹೇಳ್ತಾನೆ, ಭತ್ತಕ್ಕಿಂತ ರಾಗಿಯೇ ಶ್ರೇಷ್ಠ ಅಂತ ಒಂದು ಘೋಷಣೆಯನ್ನು ಮಾಡ್ತಾನೆ. ಇದರ ಅರ್ಥ ಏನು, ಇದರ ಒಂದು ಮೌಲಿಕ ಅರ್ಥ ಏನು ಅಂದರೆ, ಇಲ್ಲಿ ಉಚ್ಚತಮ ನೀಚತಮ ಜನರ ನಡುವಣ ಒಂದು ಸಂಬಂಧಗಳನ್ನು ಇಲ್ಲಿ ಕನಕದಾಸರು ವ್ಯಾಖ್ಯಾನ ಮಾಡಿದ್ದಾರೆ. ಅಂದರೆ ಉಚ್ಚ ವರ್ಗದವರು ಶ್ರೇಷ್ಠ, ಅಕ್ಕಿ ತಿಂದವರೆಲ್ಲರೂ ಶ್ರೇಷ್ಠರು, ರಾಗಿ ತಿಂದವರು ಕನಿಷ್ಠರು ಅನ್ನುವ ಪರಿಕಲ್ಪನೆ ಇದ್ದಂಥ ಆ ಸಮಾಜದಲ್ಲಿ ಉಚ್ಚ ವರ್ಗದವರೇ ಪರಮಾತ್ಮನ ಒಂದು ಪ್ರೀತಿಗೆ ಪಾತ್ರರಾಗ್ತಕ್ಕಂಥವರು, ನೀಚ ವರ್ಗದವರು ಪರಮಾತ್ಮನ ಕೃಪೆಗೆ ಪಾತ್ರ ಆಗೋದಿಲ್ಲ ಅನ್ನುವಂಥ ಈ ಉಚ್ಚ ನೀಚಗಳ ಏನು ಕಲ್ಪನೆ ಇತ್ತು, ವರ್ಗ ಸಂಘರ್ಷದ ಕಲ್ಪನೆ, ಅದನ್ನು ಆ ವರ್ಗ ಸಂಘರ್ಷವನ್ನು ವಿರೋಧಿಸುವ ದೃಷ್ಟಿಯಿಂದ ಕೆಳವರ್ಗದ ಜನರಲ್ಲಿ ಆತ್ಮವಿಶ್ವಾಸವನ್ನು, ಭರವಸೆಯನ್ನು, ಪ್ರೀತಿಯನ್ನು ಮೂಡಿಸೋ ದೃಷ್ಟಿಯಿಂದ ಅಕ್ಕಿಯನ್ನು ಮತ್ತು ರಾಗಿಯನ್ನು ಹೋಲಿಸಿಕೊಂಡು ರಾಗಿಯನ್ನು ವೈಭವೀಕರಿಸ್ತಕ್ಕಂಥ, ರಾಗಿಗೆ ಜಯವನ್ನು ತಂದುಕೊಡ್ತಕ್ಕಂಥ ದೃಷ್ಟಾಂತವನ್ನು ರಾಮಧಾನ್ಯ ಚರಿತೆಯಲ್ಲಿ ನಾವು ಕಾಣ್ತೇವೆ. ಒಟ್ಟಾರೆ ನಮ್ಮ ಇಂದ್ರಕುಮಾರ್ ಅವರು ಈ ರಾಗಿಯ ಒಂದು ಸಂಶೋಧನಾತ್ಮಕ ಕೃತಿಯನ್ನು ನಮಗೆ ಬಿಟ್ಟು ಹೋಗಿದ್ದಾರೆ. ಸಾವು, ನಾನು ಆಗಲೇ ಹೇಳಿದೆ, ಸಾವು ಯಾರಿಗೂ ಇಲ್ಲದೇ ಇಲ್ಲ, ಎಲ್ಲರೂ ಒಂದಲ್ಲ ಒಂದು ದಿವಸ ಹೋಗಬೇಕು. ಲೇಸೆನಿಸಿಕೊಂಡು 5 ದಿನ ಇದ್ದರೇನು, ಲೇಸೆನಿಸಿಕೊಂಡು 4 ದಿನ ಇದ್ದರೇನು, ಲೇಸೆನಿಸಿಕೊಂಡು 3 ದಿನ ಇದ್ದರೇನು. ಸೊ ಲೇಸ್ ಒಂದು ದಿನ ಇದ್ರೂ ಸಾಕು. ಅದನ್ನೇ ಮೋಳಿಗೆ ಮಾರಯ್ಯ ಒಂದು ವಚನ ಹೇಳ್ತಾರೆ. ಆ ವಚನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಅವ್ರು ಹೇಳ್ತಾರೆ, ಆನೆ ಕುದುರೆ ಭಂಡಾರ ಇದ್ದೊಡೇನು, ಆನೆ ಕುದುರೆ ಭಂಡಾರ ಇದ್ದೊಡೇನು, ತಾನುಂಬುದು ಪಡಿಯಕ್ಕಿ ಒಂದು ಆವಿನ ಹಾಲು, ಮಲಗುವುದು ಅರ್ಧ ಮಂಚ. ಈ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಒಡಲು ಭೂಮಿಯ ಸಂಗ ಒಡವೆ ತಾನೇ ನಪ್ಪುದೋ, ಕೈ ಹಿಡಿದ ಸತಿಯೂ ಪರರ ಸಂಗ, ಪ್ರಾಣವಾಯುವಿನ ಸಂಗ, ಸಾವಿನ ಸಂಗಡ ಯಾರೂ ಇಲ್ಲ ಕಾಣ ನಿಕ್ಕಳಂಕ ಮಲ್ಲಿಕಾರ್ಜುನ ಅನ್ನುವ ವಚನಕಾರರ ಮಾತಿನಂತೆ ಈ ಜಗತ್ತಿನಲ್ಲಿ ಯಾವುದು ಶಾಶ್ವತ, ಆದರೆ ಹುಟ್ಟು ಸಾವಿನ ನಡುವೆ ಏನಾಗಬೇಕು? ದಿನಕರ ದೇಸಾಯಿ ಹೇಳ್ತಾರೆ, ನನ್ನ ದೇಹದ ಬೂದಿಯನ್ನು ತೂರಿ ಬಿಡಿ ಎಲ್ಲೋ ಒಂದು ಕಡೆ, ಅದು ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ, ಆ ಬೂದಿ ಗೊಬ್ಬರವಾಗಿ ಒಂದು ತೆನೆ ಹೊರಬರಲು ಸಾರ್ಥಕವಾಯಿತು ನನ್ನ ಹುಟ್ಟು ಸಾವಿನಲ್ಲಿ ಅಂತೇಳಿ. ಎಂಥ ಅದ್ಭುತವಾದಂಥ ಮಾತು. ನಮ್ಮನ್ನು ಸುಟ್ಟು ಹಾಕಿದಾಗ, ಸುಟ್ಟು ಹಾಕೋದು ಹೂಳು ಹಾಕೋದು ಸಂಸ್ಕೃತಿ ಇದೆ. ಸುಟ್ಟು ಹಾಕಿದಾಗ ಆ ಬೂದಿ, ಕವಿ ಹೇಳ್ತಾನೆ, ಆ ಬೂದಿ ಎಲ್ಲೋ ಹೋಗಿ ಹಾರಿ ಬೀಳಲಿ, ಎಲ್ಲಿ ಬೀಳಬೇಕು? ಭತ್ತ ಬೆಳೆಯೋ ಗದ್ದೆ ಮೇಲೆ ಬೀಳಲಿ. ಆ ಬೂದಿ ಗೊಬ್ಬರ ಆಗಿ ಒಂದು ತೆನೆ ಹೊರಬಂದಾಗ ಸಾರ್ಥಕ ಆಯಿತು ನನ್ನ ಹುಟ್ಟು ಸಾವಿನಲ್ಲಿ ಅಂತ ಹೇಳಿ. ಹಾಗೆ ಇಂದ್ರಕುಮಾರ್ ಅವರು ಇಂತಹ ಕೃತಿಗಳ ಮೂಲಕ, ತಮ್ಮ ಸೌಜನ್ಯದ ನಡವಳಿಕೆ ಮೂಲಕ ನಮ್ಮ ಜೊತೆಯಲ್ಲಿ ಸದಾ ಜೀವಂತವಾಗಿದ್ದಾರೆ. ಅವರ ಮಗಳು ಶಿಂಷಾನು ಬಹಳ ಚುರುಕಾಗಿ ತನ್ನ ತಂದೆಯ ಆಶೋತ್ತರಗಳನ್ನು ಈಡೇರಿಸುವ ದಿಶೆಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಆಕೆಗೂ ಆ ಕುಟುಂಬದವರಿಗೂ, ಈ ಸಮಾರಂಭಕ್ಕೆ ಆಹ್ವಾನಿಸಿದ ನಾಗರಾಜ್ರವರಿಗೂ, ಯಾಕೆಂದರೆ ತುಮಕೂರು ಅಂದರೆ ನನಗೇನೋ ಒಂದು ರೀತಿಯ ಪ್ರೀತಿಯ ನಂಟು, ಅದು ಯಾವಾಗಲೂ ಉಂಟು, ಅದು ನನ್ನ ಗಂಟು ಅನ್ನೋ ಮಾತನ್ನು ಹೇಳ್ತಾ ನಿಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಡಾಕ್ಟರ್ ಸೋಮಶೇಖರ್ ಸರ್ ಅವರು ಅದ್ಭುತವಾಗಿ ಇಂದ್ರಕುಮಾರ್ ಬಗ್ಗೆ ಮಾತಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅವ್ರು ಹೇಳಿದ್ರು.